ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಸಾಮಾನ್ಯವಾಗಿ ಇವತ್ತಿನ ದಿನ ಒಳ್ಳೆ ವರ ಅಥವಾ ಒಳ್ಳೆ ವಧುವನ್ನು ಹುಡುಕಿ ಮನೆಗೆ ತರುವಂಥದ್ದು ಅಥವಾ ಒಂದು ವಿವಾಹ ಮಾಡಿಸುವಂಥದ್ದು ಸಾಮಾನ್ಯ ಜನಗಳಲ್ಲಿ ಇವತ್ತಿನ ದಿನ ಕಬ್ಬಿಣದ ಕಡಲೆ ಆಗಿಬಿಟ್ಟಿದೆ. ಎಲ್ಲಿ ನಮ್ಮ ಮನೆತನ ಅಥವಾ ಕುಲ ದೈವ ವಿಚಾರಗಳಿಗೆ ಹೊಂದಿಕೊಳ್ಳುವಂತಹ ವರ ಸಿಗ್ತದೋ ಇಲ್ವೋ, ಅಥವಾ ಈ ರೀತಿಯಲ್ಲಿ ವಧು ಸಿಗ್ತಾಳೋ ಇಲ್ವೋ, ಈ ರೀತಿಯಲ್ಲಿ ಏನಾಗ್ತಾ ಇದೆ, ಎಷ್ಟೋ ಕುಟುಂಬಗಳಲ್ಲಿ ತಂದೆ ತಾಯಿಗಳಿಗಾಗಿರ್ಬೋದು, ಅಣ್ಣ ತಮ್ಮಂದಿರಿಗಾಗಿರ್ಬೋದು, ಹಿರಿಯರಿಗಾಗಿರ್ಬೋದು, ತಮ್ಮ ತಮ್ಮ ಮಕ್ಕಳುಗಳ ವಿವಾಹವನ್ನು ನಿಶ್ಚಯ ಮಾಡಲಿಕ್ಕೆ ಆಗ್ತಾಯಿಲ್ಲ. ಇವತ್ತು ಅವ್ರುಗಳು ನಿಶ್ಚಯ ಮಾಡೋದು ಬಿಡಿ, ಈಗ ಹಿರಿಯರ ಮಾತು ಕೇಳುವಂಥ ವ್ಯವಸ್ಥೆಯಲ್ಲೇ ಇಲ್ದಿರತಕ್ಕಂತಹ ಮಕ್ಕಳಾಗ್ಬಿಟ್ಟಿದ್ದಾರೆ. ಸ್ವತಃ ಅವರ ಆಸೆಗೆ ತಕ್ಕ ಹಾಗೆ, ಅಂದರೆ ಹುಡುಗಿಗೆ ಆಸೆಗೆ ತಕ್ಕ ಹಾಗೆ ಹುಡುಗನನ್ನು, ಹುಡುಗನ ಆಸೆಗೆ ತಕ್ಕ ಹಾಗೆ ಹುಡುಗಿಯನ್ನು ಪಡೆದುಕೊಳ್ಳುವಂಥದ್ದು ಸಹ ಇವತ್ತಿನ ದಿನ ಬಹಳ ಕಷ್ಟ ಆಗ್ತಾಯಿದೆ. ಯಾಕಂದರೆ ಸಹಜವಾಗಿ ಒಂದು ಹುಡುಗಿಗೆ ನಾನು ವಿವಾಹ ಆಗುವಂತಹ ಹುಡುಗ ಹೀಗೆ ಇರಬೇಕು ಅನ್ನುವಂಥ ಒಂದಷ್ಟು ಆಸೆ ಆಕಾಂಕ್ಷೆಗಳು ಸಹಜವಾಗಿ ಇರ್ತದೆ. ಅದೇ ರೀತಿಯಲ್ಲಿ ಒಬ್ಬ ಹುಡುಗನಿಗೂ ಕೂಡ ನನಗೆ ಸಿಗುವಂತಹ ಪತ್ನಿ ಸುಸುಂದರವಾದಂತಹ ಸುಶೀಲವಂತಹ ಹೆಣ್ಣುಮಗಳಾಗಲಿ ಅನ್ನುವಂಥದ್ದು ಕೂಡ ಸಹಜವಾಗಿ ಆಸೆ ಇರುತ್ತೆ. ಇವು ಎಲ್ಲದಕ್ಕೂ ಮೀರಿ ಕುಟುಂಬದ ಒಂದಷ್ಟು ಆಸೆ ಅಂತಕ್ಕಂಥದ್ದು ಇರ್ತದೆ. ಅಂದರೆ ನಮ್ಮ ಕುಟುಂಬ, ನಮ್ಮ ಸಮಾಜ ಅಥವಾ ನಮ್ಮ ಒಂದು ವರ್ಣಗಳಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಒಂದು ವಂಶ ಅಥವಾ ನಮ್ಮ ಒಂದು ಜಾತಿ ಭೇದಗಳಲ್ಲಿ ನಮಗೆ ವರ ಸಿಗಲಿ ಅನ್ನುವಂಥದ್ದು ಇರ್ತದೆ. ಸೊ ಈ ಒಂದು ರೀತಿಯಲ್ಲಿ ಬಹಳ ಹುಡುಕಾಡ್ತಿರ್ತಾರೆ. ಈ ಥರ ಕೆಲವೊಂದಷ್ಟು ಪಿಡುಗುಗಳಿಂದಾಗಿ ಇವತ್ತು ಸಾಮಾನ್ಯವಾಗಿ ಹುಡುಗನಿಗೆ 35, 38 ಆದರೂ ಮದುವೆ ಆಗ್ತಾಯಿಲ್ಲ, ಹುಡುಗಿಗೆ 25, 26 ಆದರೂ ಮದುವೆ ಆಗ್ತಾಯಿಲ್ಲ. ಕಾರಣ ಇಷ್ಟೇ, ನನಗೆ ಈ ರೀತಿಯಾದಂತಹ ಒಂದು ಪಂಗಡಗಳಲ್ಲಿ ಸಿಗಬೇಕು ಅಥವಾ ಹೀಗೇ ಇರಬೇಕು, ಉದ್ಯೋಗದಲ್ಲೇ ಇರಬೇಕು, ಗೌರ್ಮೆಂಟ್ ಜಾಬೇ ಬೇಕು. ಸೊ ಈ ಥರದ ಒಂದಷ್ಟು ನಿಯಮಾವಳಿಗಳು ಆಗಿರ್ತಕ್ಕಂಥದ್ದು. ಬಟ್ ಏನೇ ಆಗಿದ್ರೂ ಕೂಡ ವಿವಾಹ ಅನ್ನುವಂಥದ್ದು ಬಹಳ ಅದ್ಭುತವಾದಂತಹ ಕಾರ್ಯ. ಅದು ಪದೇ ಪದೇ ಮಾಡಿಕೊಳ್ಳುವಂಥದ್ದಲ್ಲ. ಒಂದು ಹುಡುಗಿ ಒಂದು ಸಲ ವಿವಾಹ ಆದರೆ ಅಥವಾ ಒಂದು ಹುಡುಗ ಒಂದು ಹುಡುಗಿಯನ್ನು ವಿವಾಹ ಆದರೆ ಪರಸ್ಪರ ಅವರಿಬ್ಬರು ಸಾಯುವವರೆಗೂ ಕೂಡ ಪರಸ್ಪರ ಅವರಿಬ್ಬರನ್ನ ಅರಿತು ನಡೆಯುವಂತಹ ಒಂದು ಜೀವನದ ವ್ಯವಸ್ಥೆ ಆಗ್ತದೆ, ಸುದೀರ್ಘದ ವ್ಯವಸ್ಥೆ ಆಗಿರ್ತದೆ. ಇಬ್ಬರು ಕೂಡ ಅರಿತು ನಡೆಯುವಂತಹ ಜೀವನ ಆಗಿರ್ತದೆ. ಇಂಥ ಒಂದು ಪವಿತ್ರವಾದಂತಹ ಕಾರ್ಯ. ಸೊ ಈ ಕಾರ್ಯದಲ್ಲಿ ಭಾಳಷ್ಟು ಬಾರಿ ಕುಟುಂಬದ ಜನರಿಗೆ ತಲೆನೋವಾಗಿರುತ್ತೆ. ನನ್ನ ಮಗಳಿಗೆ ಮದುವೆನೇ ಆಗ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ಟರೂ ಮದುವೆ ಆಗ್ತಾ ಇಲ್ಲ, ನಾವು ನೋಡಿರ್ತಕ್ಕಂತಹ ಒಂದು ವಧುವರರು ಬರ್ತಾರೆ, ಬಂದರೆ ನಮಗಿಷ್ಟ ಆದರೆ ಅವ್ರಿಗಿಷ್ಟ ಆಗಲ್ಲ, ಅವ್ರಿಗಿಷ್ಟ ಆದರೆ ನಮಗಿಷ್ಟ ಆಗಲ್ಲ, ಈ ರೀತಿ ಆಗ್ತಾಯಿದೆ.
ಸಾಮಾನ್ಯವಾಗಿ 10 ಹಲವಾರು ವಧುವರರ ಇವತ್ತು ನೋಡ್ತಾ ಇರ್ತೀವಿ ದಿನ ಬೆಳಗ್ಗೆ ಆದರೆ 10 ಹಲವಾರು ವಧುವರರ ಅನ್ವೇಷಣಾ ಕೇಂದ್ರಗಳಿಗೆ ಹೋಗಿರ್ತಾರೆ ಮ್ಯಾಟ್ರಿಮೋನೀಸ್ಗಳಿಗೆ. ಅಲ್ಲಿ ಪ್ರೊಫೈಲ್ ಕೊಡೋದು, ಇಲ್ಲಿ ಪ್ರೊಫೈಲ್ ಕೊಡೋದು, ಇಲ್ಲಿ ಪ್ರೊಫೈಲ್ ಕೊಡೋದು, ಅಲ್ಲಿ ಪ್ರೊಫೈಲ್ ಕೊಡೋದು, ಅವ್ರ ಬಯೋಡೇಟಾ ಇವ್ರ ಬಯೋಡೇಟಾ ನೋಡೋದು, ಎಲ್ಲ ಇದೇ ನಡೀತಾ ಇದೆ ಹೊರತು. ಆದರೆ ನಿಮಗೆ ನಿಮ್ಮ ಮನದಲ್ಲಿ ಅನ್ನೋದು ಒಂದು ಆಸೆ ಇರ್ತದೆ, ಸಮರ್ಪಕವಾಗಿ ಇಂತಹ ರೀತಿಯಲ್ಲೇ ನನಗೆ ಹುಡುಗಿ ಸಿಗಬೇಕು. ಆ ರೀತಿ ಆದರೆ ನೋಡಿ, ಅದಕ್ಕೆ ವಿಶೇಷವಾದ ತನ್ನನ್ನು ಅರಿತು ನಡೆಯುವಂತಹ ಸತಿಯನ್ನು ಪಡೀಲಿಕ್ಕೋಸ್ಕರನೇ ಒಂದು ವಿಶೇಷವಾದ ಮಂತ್ರ ಇದೆ. ಅದರ ಜೊತೆಗೆ ತನ್ನನ್ನು ಅರಿತು ನಡೆಯುವಂತಹ ಪತಿಯನ್ನು ಪಡೀಲಿಕ್ಕೂ ಕೂಡ ಸೂಕ್ತವಾದಂತಹ ಮಂತ್ರ ಇದೆ. ಸೊ ಹೆಣ್ಣಿಗೆ ಹೇಗೆ ಗಂಡನನ್ನು ಪಡೀಲಿಕ್ಕೆ ಮಂತ್ರ ಇದೆಯೋ ಅದೇ ಥರ ಒಂದು ಗಂಡಿಗೆ ಹೆಣ್ಣನ್ನು ಪಡೀಲಿಕ್ಕೂ ಸಹ ಮಂತ್ರ ಇದೆ. ನೋಡಿ, ಈ ಮಂತ್ರವನ್ನು ಪ್ರಾಮಾಣಿಕವಾಗಿ ಶ್ರದ್ಧಾ ಭಕ್ತಿಯಿಂದ, ಯಾಕಂದರೆ ಇವತ್ತು ನೀವು ಈ ಒಂದು ವಿಷಯದಲ್ಲಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸಾಕ್ಷಾತ್ ಪಾರ್ವತಿನೇ ಪರಮೇಶ್ವರನನ್ನು ಪಡೀಲಿಕ್ಕೆ ನಾನಾ ಥರದ ಮಂತ್ರಗಳನ್ನು ಜಪಿಸಿ, ಪರಮಾತ್ಮನ ಧ್ಯಾನಿಸಿ, ತಪಸ್ಸೆ ಮಾಡಿ ಪರಮಾತ್ಮನನ್ನು ಪಡ್ಕೊಂಡಿರ್ತಕ್ಕಂತಹ ಇತಿಹಾಸ ಇದೆ. ಪಾರ್ವತಿ ಪರಮೇಶ್ವರ ಸ್ವಯಂವರಗಳನ್ನೆಲ್ಲ ನೀವು ನೋಡಿರ್ತೀರ, ಅದರಲ್ಲಿ ಒಂದಷ್ಟು ಕಥಾಸಾರಗಳಲ್ಲಿ ನೀವು ಕೇಳಿರ್ತೀರ. ಸೊ ಅಂತಹ ಒಂದು ಪವಿತ್ರವಾದಂತಹ ಒಂದು ಮಂತ್ರಸಾರಗಳಾಗಿರ್ತದೆ. ಈ ಒಂದು ಮಂತ್ರಸಾರವನ್ನು ನೀವು ಕರೆಕ್ಟಾದ ರೀತಿಯಲ್ಲಿ ಅನುಸರಿಸಿದ್ದೇ ಆದರೆ ಒಳ್ಳೆ ರೀತಿಯಾದಂತಹ ವರನನ್ನು ಪಡಿಬೋದು, ಒಳ್ಳೆಯ ರೀತಿಯಾದಂತಹ ವಧುವನ್ನು ಸಹ ನೀವು ಪಡಿಬೋದಾಗಿರ್ತದೆ. ಇದನ್ನು ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಪರ್ಸ್ಪೆಕ್ಟೆಡ್ ಆಗಿ ಅಂದರೆ, ಇವತ್ತು ತಮ್ಮ ಮಕ್ಕಳಿಗೆ ಮದುವೆಯನ್ನು ಮಾಡೋಕ್ಕಾಗದೆ ಕೊರಗ್ತಾ ಇರ್ತಕ್ಕಂತಹ ಜನಗಳು, ಅಥವಾ ತಮ್ಮ ವೈಯಕ್ತಿಕ ಮದುವೆಯನ್ನು ಮಾಡ್ಕೊಳ್ಳೋಕ್ಕಾಗದೆ ಕೊರಗ್ತಾ ಇರ್ತಕ್ಕಂತಹ ಯುವ ಜನತೆಗಳಿಗೆ ನಾನು ಈ ಒಂದು ವಿಡಿಯೋವನ್ನು ಅರ್ಪಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಕುಟುಂಬದಲ್ಲಿ ಬಹಳ ದೊಡ್ಡ ಮನೆತನ, ಎಲ್ಲರೂ ಬರ್ತಾ ಇದ್ದಾರೆ, ಆದರೆ ವಿವಾಹ ಆಗ್ತಾ ಇಲ್ಲ, ಅಂದ್ಕೊಂಡ ರೀತಿಯಲ್ಲಿ ಆಗ್ತಾ ಇಲ್ಲ ಅನ್ನುವಂಥ ಕೊರಗು ತಂದೆ ತಾಯಿಗಳಿಗೆ ಸಹಜವಾಗಿರ್ತದೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಮಕ್ಕಳು ಮಾಡೋಕ್ಕಾಗಲ್ಲ, ಅವ್ರ ಬ್ಯುಸಿ ಲೈಫ್ ಶೆಡ್ಯೂಲಲ್ಲಿ ಇದೆ ಅಂದರೆ, ತಾಯಿ ಅಥವಾ ತಂದೆ ನಿಮ್ಮ ಮಗಳಿಗೆ ವರ ಸಿಗಲಿ ಅನ್ನೋ ರೀತಿಯಲ್ಲಿ ಈ ಮಂತ್ರವನ್ನು ಪಠನೆ ಮಾಡ್ಬೋದು, ಅಥವಾ ಮಗನಿಗೆ ವಧು ಸಿಗಲಿ ಅನ್ನುವಂತಹ ರೀತಿಯಲ್ಲಿ ಬೇಕಾದರೂ ಪಠನೆಯನ್ನು ಮಾಡ್ಬೋದು. ಅಥವಾ ಸ್ವತಃ ವಿವಾಹ ಕರ್ತರೆ ಅಂದರೆ ವಿವಾಹ ಮಾಡಿಕೊಳ್ಳುವಂಥ ವಧುವರರೇ ನಮಗೆ ಒಳ್ಳೆ ರೀತಿಯಲ್ಲಿ ಹುಡುಗ ಅಥವಾ ಒಳ್ಳೆ ರೀತಿಯಲ್ಲಿ ಹುಡುಗಿ ಸಿಗಲಿ ಅನ್ನುವಂತಹ ನಿಟ್ಟಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದಂತಹ ಮಂತ್ರ ಸ್ವರೂಪ ಇದಾಗಿರ್ತದೆ ವೀಕ್ಷಕರೇ. ನೋಡಿ, ಈ ಮಂತ್ರವನ್ನು ಶ್ರದ್ಧಾಪೂರ್ವಕವಾಗಿ ಭಕ್ತಿಯಿಂದ, ಅದು ಗುರು ರಾಯರ ದಿನ ಅಂದರೆ ಗುರುವಾರದಂದು ವಿಶೇಷವಾಗಿ ಭಕ್ತಿಯಿಂದ ಈ ಒಂದು ಮಂತ್ರವನ್ನು ಪರಮಾತ್ಮನನ್ನು ನಿಮ್ಮ ಮನೆ ಕುಲ ದೈವ ದೇವರುಗಳನ್ನು ನೆನೆಸ್ಕೊಂಡು ಶುಚಿಭೂತರಾಗಿ ಶುಭ್ರವಾದ ಸ್ಥಳದಲ್ಲಿ ಕುಂತು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ನೀವು ಅಂದ್ಕೊಂಡಂತಹ ರೀತಿಯಲ್ಲಿ ನಿಮ್ಮ ಒಂದು ಕ್ಯಾರೆಕ್ಟರ್ ಅಥವಾ ನಿಮ್ಮ ಒಂದು ಭಾವನೆಗಳಿಗೆ ಸ್ಪಂದಿಸುವಂತಹ ವಧುವರರು ನಿಮಗೆ ಖಂಡಿತವಾಗಿಯೂ ನಾನಾ ಮೂಲಗಳಿಂದ ಸಂಪರ್ಕಗಳ ಬಾಗಿಲು ನಿಮಗೆ ತೆಗೆದು ನಿಮಗೆ ಸಂಪರ್ಕ ಆಗ್ತದೆ ಅಂತ ನಾನು ಹೇಳಬಲ್ಲೆ. ಈ ಒಂದು ವಿವಾಹ ವಿಷಯದಲ್ಲಿ ನಾವು ಬಹಳ ಸಲ ನೋಡಿದ್ದೀನಿ, ವಿವಾಹಕ್ಕೆ ರೂಪ, ಲಾವಣ್ಯ ಇತ್ಯಾದಿ ಇತ್ಯಾದಿ ಒಂದು ಭಾಗ ಆದರೆ ಆಸ್ತಿ, ಅಂತಸ್ತು, ಧನ ಕನಕ ಇನ್ನೊಂದು ಭಾಗ ಆಗ್ತದೆ. ಅದರ ಮಿಗಿಲಾಗಿ ಸಮಾಜ, ಸಮುದಾಯ, ವರ್ಣ, ಭೇದ ಇವೆಲ್ಲವೂ ಸಹ ಬರ್ತದೆ. ಸೊ ಈ ಎಲ್ಲವನ್ನ ಒಂದುಗೂಡಿಸಿ ಪರಸ್ಪರ ಹೊಂದಾಣಿಕೆಯನ್ನು ಮಾಡಿಕೊಂಡು ಮಾಡುವ ಕಾರ್ಯ ವಿವಾಹ ಆಗಿರ್ತದೆ. ವೀಕ್ಷಕರೇ, ಇದು ಬಹಳ ಅದ್ಭುತವಾದಂತಹ ಪುಣ್ಯದ ಕಾರ್ಯ. ಇವತ್ತು ಎಷ್ಟೋ ಜನಗಳಿಗೆ ಮದುವೆ ಆಗದೆ ಸುಮ್ಮನೆ ಒಂದು ವ್ಯರ್ಥ ಜೀವನವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಎಷ್ಟೋ ಹೆಣ್ಮಕ್ಳಿಗೆ ಮದುವೆ ಆಗ್ತಾ ಇಲ್ಲ ಅಂತ ತಂದೆ ತಾಯಿಗಳು ಕೊರಗ್ತಾ ಇದ್ದಾರೆ. ನಾವು ಇದ್ದಾಗಲೇ ನಮ್ಮ ಮಗಳಿಗೆ ಒಂದು ಜೀವನವನ್ನು, ಒಂದು ಅವಳಿಗೊಂದು ಆಶ್ರಯ ಮಾಡೋಕ್ಕಾಗ್ತಾ ಇಲ್ಲ ಅಂತ ಕಣ್ಣೀರಿಡ್ತಾ ಇದ್ದಾರೆ. ಮತ್ತು ಕೆಲವೊಂದು ಬಾರಿ ಏನಾಗ್ತಾ ಇರ್ತದೆ, ಈ ಒಂದು ಮಂತ್ರಸಾರದಿಂದ ಅವರ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಗಂಡು ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ತಪ್ಪಾಗಿ ತಿಳ್ಕೊಂಬಿಟ್ಟಿರ್ತಾರೆ ಅವ್ರ ಮಕ್ಕಳಿಗೆ. ನಮ್ಮ ಮಕ್ಕಳು ನಮ್ಮ ಮಾತು ಕೇಳ್ತಾ ಇಲ್ಲ, ಮದುವೆನೇ ಬೇಡ ಅಂತ ಇದ್ದಾರೆ, ನಾವು ಯಾವ ಗಂಡು ತೋರಿಸಿದ್ರು ಒಪ್ಕೊಳ್ತಾ ಇಲ್ಲ, ಮದುವೆಯೇ ಒಂದು ವಿಚಾರಕ್ಕೆ ತೊಂದರೆ ಆಗ್ತಾ ಇದೆ, ಈ ಥರದ್ದೆಲ್ಲ ಹೇಳ್ತಾ ಇರ್ತಾರೆ. ಸೊ ಅದು ಅವ್ರ ದೃಷ್ಟಿಕೋನದಲ್ಲಿ ಏನಾಗಿರ್ತದೆ, ಅವ್ರಿಗೆ ಅವ್ರು ಇಚ್ಛೆ ಪಟ್ಟಿರುವಂತಹ ವರ ಅಥವಾ ವಧು ಸಿಗ್ತಾ ಇಲ್ಲ ಅನ್ನೋದು ಅವ್ರ ಮನಸ್ಸಲ್ಲಿದ್ದರೆ, ಪೇರೆಂಟ್ಸ್ ಮನಸ್ಸಲ್ಲಿ ಇವ್ರಿಗೆ ವಿವಾಹ ಅಂದ್ರೇ ಇಷ್ಟ ಇಲ್ವೇನೋ, ವಿವಾಹನೇ ಮಾಡ್ಕೊಳ್ಳಲ್ವೇನೋ ಇವರು, ಇವ್ರ ಮನಸ್ಸಲ್ಲಿ ಬೇರೆ ಏನೋ ಇದೆ, ಲವ್ ಮ್ಯಾರೇಜ್ ಮಾಡ್ಕೋಬೇಕು ಅಂತ ಇದ್ದಾರೇನೋ, ಈ ಥರದ್ದೆಲ್ಲ ಅವರ ಒಂದು ಆತಂಕಗಳು ಸೃಷ್ಟಿಯಾಗಿರುತ್ತೆ. ಈ ಎಲ್ಲ ಥರದ ಆತಂಕಗಳಿಗೆ ಕಡಿವಾಣವನ್ನು ಹಾಕಬೇಕು, ಅಥವಾ ನಿಮ್ಮ ಮಕ್ಕಳಿಗೆ ಶೀಘ್ರವಾಗಿ ವಿವಾಹ ಆಗಬೇಕು, ಅಥವಾ ನಿಮಗೆ ಯುವ ಜನತೆಗೆ ಇಂಥದ್ದೇ ಒಂದು ಸ್ತ್ರೀ, ಇಂಥದ್ದೇ ಒಂದು ಪುರುಷರೊಟ್ಟಿಗೆ ವಿವಾಹ ಆಗಬೇಕು ಅನ್ನುವಂತಹ ಇಚ್ಛೆ ನಿಮಗಿದ್ದು, ಒಂದು ಸುಖ ದಾಂಪತ್ಯ, ಆದರ್ಶ ಜೀವನ, ಸಮಾಜಕ್ಕೆ ಮಾದರಿಯಾಗಿ ನಾವು ಬದುಕಬೇಕು ಅನ್ನುವಂತಹ ಒಂದು ಇಚ್ಛೆ ಪಟ್ಟಲ್ಲಿ ದಯಮಾಡಿ ಈ ಒಂದು ಮಂತ್ರವನ್ನು ಸೂಕ್ಷ್ಮವಾಗಿ ನೀವು ನೋಟ್ ಮಾಡ್ಕೊಳ್ಳಿ. ಜೊತೆಗೆ ಗುರುರಾಯರ ದಿನ ನಿಮ್ಮ ಶಕ್ತಿ ಅನುಸಾರ ಈ ಮಂತ್ರವನ್ನು ನೀವು ಪಠಣೆ ಮಾಡಿದ್ರೆ ಖಂಡಿತವಾಗಿ ನಿಮಗೆ ಒಂದು ಒಳ್ಳೆಯದಾಗಿ ಆಗ್ತದೆ. ಒಳ್ಳೆ ರೀತಿಯಲ್ಲಿ ವಿವಾಹ, ಕನ್ಯೆಗೆ ವರ ಸಿಗ್ತಾನೆ, ವರಕ್ಕೆ ವಿಶೇಷವಾಗಿ ವಧುನು ಸಹ ಸಿಗ್ತಾಳೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾದರೆ ಒಳ್ಳೆಯ ವರನನ್ನು ಪಡೆಯುವಂತಹ ಮಂತ್ರ ಅಂದರೆ ನೋಡಿ, ಇದು ಸ್ತ್ರೀಯರು ಮಾಡಬೇಕಾಗಿರುವಂತಹ ಮಂತ್ರ ಸ್ವರೂಪ. ಗುರುರಾಯರ ದಿನ ನಿಮ್ಮ ಶಕ್ತಿ ಅನುಸಾರ ಶುಚಿಯಾದ ಸ್ಥಳದಲ್ಲಿ ಕುಂತು ನಿಮ್ಮ ಇಚ್ಛಿತ ದೈವಗಳ ಮುಂದೆ, ದೇವರ ಮುಂದೆ ಚಿತ್ರಪಟಗಳನ್ನು ಇಟ್ಕೊಂಡು ಭಕ್ತಿಯಿಂದ ಈ ಒಂದು ಮಂತ್ರವನ್ನು ಶಕ್ತಿ ಅನುಸಾರ ಪ್ರಾರ್ಥನೆ ಮಾಡಬೇಕಾಗ್ತದೆ ಹೆಣ್ಮಕ್ಳು.
ಮಂತ್ರ ಸ್ವರೂಪ ಹೀಗಿರುತ್ತೆ, ನೋಟ್ ಮಾಡ್ಕೊಳ್ಳಿ. ವಿಶೇಷವಾಗಿ ಹೇ ಗೌರಿ ಶಂಕರಾರ್ಧಾಂಗಿ ಯತತ್ವಂ ಶಂಕರಪ್ರಿಯ ತತ ಮಮ ಕುರು ಕಲ್ಯಾಣಿ ಕಾಂತಕಾಂತಂ ಸುದುರ್ಲಾಭಂ. ನೋಡಿ, ಮತ್ತೊಂದು ಸಲ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಈ ಮಂತ್ರ ಸ್ವರೂಪ. ಇದು ಕನ್ಯೆಯರು ವಿಶೇಷವಾಗಿ ಗಂಡು ವಧುವನ್ನು ವರನನ್ನು ಪಡ್ಕೊಳ್ಬೇಕಾದ್ರೆ ಮಾಡಬೇಕಾಗಿರುವಂತಹ ಮಂತ್ರ ಸ್ವರೂಪ, ಪಠಿಸಬೇಕಾಗಿರುವಂತಹ ಮಂತ್ರ ಸ್ವರೂಪ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಕೇಳ್ಕೊಳ್ಳಿ. ಹೇ ಗೌರಿ ಶಂಕರ ಅರ್ಧಾಂಗಿ ಯತತ್ವಂ ಶಂಕರಪ್ರಿಯ ತತ ಮಮ ಕುರು ಕಲ್ಯಾಣಿ ಕಾಂತಂ ಕಾಂತಂ ಸುದುರ್ಲಾಭಂ. ಈ ಒಂದು ಮಂತ್ರವನ್ನು ಗುರುವಾರದ ದಿನ ಶಕ್ತಿ ಅನುಸಾರ ಪಠನೆ ಮಾಡಿ. ನೀವು ಹೀಗೆ ಮಾಡಿದ್ರೆ ಸಾಕು, ನಿಮಗೆ ನೀವು ಇಚ್ಛೆ ಪಟ್ಟಂತಹ ರೀತಿಯಲ್ಲಿ ಒಂದು ಪುರುಷ ಅಂದರೆ ವರನನ್ನು ನೀವು ಪಡ್ಕೊಳ್ಬೋದಾಗಿರ್ತದೆ. ಹಾಗೆ ಇದೇ ರೀತಿಯಲ್ಲಿ ಸುಗುಣಶೀಲ ಪತ್ನಿಯನ್ನು ಪಡ್ಕೋಬೇಕು, ಒಂದು ಕನ್ಯೆಯನ್ನು ಪಡಿಬೇಕು, ಒಂದು ವಧುವನ್ನು ಪಡಿಬೇಕು ಅಂತ ಇಚ್ಛೆಪಟ್ಟಂತಹ ವರನು ಈ ಒಂದು ಮಂತ್ರವನ್ನು ಪಠನೆಯನ್ನು ಮಾಡಿ. ಬಹಳ ಅದ್ಭುತವಾದಂತಹ ಮಂತ್ರ ಆಗಿರ್ತದೆ. ತಾವೂ ಸಹ ಗುರುವಾರ ದಿನನೇ, ಪುರುಷರೂ ಸಹ ಗುರುವಾರ ದಿನನೇ ಈ ಒಂದು ಮಂತ್ರವನ್ನು ಶಕ್ತಿ ಅನುಸಾರ ಪಠನೆ ಮಾಡೋದ್ರಿಂದ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ಮಂತ್ರ ಸ್ವರೂಪ ಹೀಗಿರ್ತದೆ, ನೋಟ್ ಮಾಡ್ಕೊಳ್ಳಿ. ಮತ್ತೆ ಪದೇ ಪದೇ ಗೊತ್ತಾಗಲಿಲ್ಲ ಅಂದರೆ ವಿಡಿಯೋ ಆನ್ ಮಾಡ್ಕೊಂಡು ಕೇಳ್ಕೊಳ್ಳಿ. ಮಂತ್ರ ಸ್ವರೂಪ ಹೀಗಿರ್ತದೆ. ಪತ್ನಿಂ ಮನೋರವಂ ಮೇಹಿ ಮನೋವೃಥಾನು ಸಾರಿಣ್ಯಂ ತಾರಿಣ್ಯಂ ದುರ್ಗ ಸಂಸಾರ ಸಾಗರಸ್ಯ ಕುಲೋದ್ಭವಂ. ನೋಡಿ, ಮತ್ತೊಂದು ಸಲ ಈ ಒಂದು ಮಂತ್ರ ಸ್ವರೂಪವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪತ್ನಿ ಮನೋರಥವಂ ದೇಹಿ ಮನೋವೃಥಾತ್ವಂ ಸಾರಿಣ್ಯಂ ತಾರಿಣ್ಯಂ ದುರ್ಗ ಸಂಸಾರ ಸಾಗರಸ್ಯ ಕುಲೋದ್ಭವಂ. ಈ ಮಂತ್ರವನ್ನು ಪುರುಷರು ಶಕ್ತಿ ಅನುಸಾರ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ ಆ ಒಂದು ಮಂತ್ರಸಾರವಾಗಿ ನಿಮಗೆ ವಿವಾಹಕ್ಕಾಗ್ತಾ ಇರುವಂಥ ಅಡೆತಡೆ ಎಲ್ಲವೂ ದೂರ ಆಗಿ ನೀವು ಇಚ್ಛೆಪಟ್ಟಂತಹ ಸುಗುಣಶೀಲ ಶೀತವಾದಂತಹ ಪತ್ನಿಯನ್ನು ನೀವು ಪಡ್ಕೊಳ್ಳುವಂಥದ್ದಾಗಿರ್ತದೆ. ಇದು ಈ ಮಂತ್ರದ ಸ್ವರೂಪವಾಗಿರ್ತದೆ. ಈ ಒಂದು ಮಾಹಿತಿ ತಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ. ಜೊತೆಗೆ ಯಾರಿಗೆಲ್ಲ ಅವಿವಾಹಿತರಿದ್ದಾರೆ, ವಿವಾಹಕ್ಕೆ ಸಂಬಂಧಪಟ್ಟಂಗೆ ತೊಂದರೆ ಅನುಭವಿಸ್ತಾ ಇದ್ದಾರೆ, ನಾನಾ ಥರದ ಒಂದು ವಿವಾಹಿತವಾದಂತಹ ಒಂದು ವ್ಯಾಜ್ಯದಲ್ಲಿ ಕೊರಗ್ತಾ ಇದ್ದಾರೆ, ಅಂಥವ್ರಿಗೆಲ್ಲ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಜೊತೆಗೆ ನಿಮ್ಮ ವೈಯಕ್ತಿಕ ವೈವಾಹಿಕ ನಾನಾ ಥರದ ಸಮಸ್ಯೆಗಳನ್ನು ಮುಕ್ತವಾಗಿ ಸಮಾಲೋಚನೆ ಮಾಡಿಕೊಳ್ಬೇಕು ಅನ್ನೋದಾದರೆ ವಿಡಿಯೋದಲ್ಲಿ ಕಾಣ್ತಾ ಇರುವಂತಹ ಸಂಖ್ಯೆಗೆ ಕರೆ ಮಾಡಿ. ನಾವಿರುವಂತಹ ವಿಳಾಸ ವಿಜಯನಗರ 2ನೇ ಹಂತ, KD circle, ಮೈಸೂರಲ್ಲಿ ನಮ್ಮ ಕಚೇರಿ ಇರ್ತಕ್ಕಂಥದ್ದು. ಸೊ ತಾವು ನೇರವಾಗಿ ಬಂದು ಭೇಟಿಯಾಗಬೇಕು ಅಂದರೆ ಮುಂಚಿತವಾಗಿ ನಿಮ್ಮ ಸಮಯವನ್ನು ಖಚಿತಪಡಿಸಿಕೊಂಡು ಬನ್ನಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.